ಪ್ರತ್ಯೇಕವಾಗಿ ಸಂಗ್ರಹಿಸಿ ತಮ್ಮ ಜವಾಬ್ದಾರಿಯನ್ನ ಪಾಲಿಸಿದರು. ಇದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸ್ವಚ್ಛ ಹಾಗೂ ಸುಂದರ ನಗರ ನಿರ್ಮಾಣ ಕಾರ್ಯಕ್ಕೆ ನಾವು ಕೈಜೋಡಿಸಿ.
ಒಂದು ನಿಮಿಷ ಐತಿ. ಕೆಳಗಿಡಪ್ಪ, ಕೆಳಗಿಡ. ಅಲ್ರಿ ಮೇಡಮ, ದಿನ ಬೆಳಗಾದ್ರ ಮಹಾನಗರ ಪಾಲಿಕೆ ಗಾಡಿ ತಗೊಂಡ ದಿನ ಬರ್ತಾರೆ ನೀವು ಮನಿ ಕಸ ತಗೊಳಕ. ನೀವು ಕಸ ನೋಡಿದ್ರ ಬಾಳ ಹಚ್ಕೊಂಡ್ ಬರ್ತೀರಿ. ಅದ್ರೊಳಗ ಹಸಿ ಕಸ ಒಣ ಕಸ ಬೇರ್ಪಡಿಸಿ ಕೊಡಂತ ಹೇಳಿ ಅಷ್ಟ್ ಹೇಳಿದ್ರು ಕೂಡ ನೀವು ಕಸ ಈ ತರ ಹಸಿ ಕಸ ಒಣ ಕಸ ಮಿಕ್ಸ್ ಮಾಡಿ ಕೊಟ್ರ ಇದರಿಂದ ಆಗುವಂತ ತೊಂದರೆಗಳು ನಿಮ್ಗೆ ಏನಾದ್ರು ಗೊತ್ತೈತ್ರಿ?
ಏನಾಕೈತ್ರಿ ಎರಡು ಮಿಕ್ಸ್ ಕೊಟ್ರೆ?
ಎರಡು ಕಸ ಮಿಕ್ಸ್ ಮಾಡಿ ಕೊಡೋದ್ರಿಂದ ಎದಕ್ಕೂ ಉಪಯೋಗ ಬರೋದಿಲ್ರಿ. ಎರಡು ಕಸ ಬೇರ್ಪಡಿಸಿ ಕೊಡೋದ್ರಿಂದ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯವರು ಧಾರವಾಡದಾಗ ಒಂದು ಕಸ ವಿಲೇವಾರಿ ಘಟಕ ಅಂತ ಮಾಡ್ಯಾರ, ಹುಬ್ಬಳ್ಳಿ ಒಳಗೂ ಒಂದು ಕಸ ವಿಲೇವಾರಿ ಘಟಕ ಅಂತ ಮಾಡ್ಯಾರ. ಆ ಘಟಕದಾಗ ದೊಡ್ಡ ದೊಡ್ಡ ಮಷಿನ್ ಹಾಕ್ಯಾರಿ. ಹಸಿ ಕಸನ ಗ್ರೈಂಡ್ ಮಾಡಿ ಕೆಲಸ ಅದನ್ನ ಗೊಬ್ಬರ ಮಾಡ್ತಾರ್ರಿ. ಒಣ ಕಸನ ಈ ಬಾಟಲ್ ಪ್ಲಾಸ್ಟಿಕ್ ಏನಿರ್ತದಲ್ಲ ಅವನ್ನ ಮರು ಬಳಕೆ ಮಾಡಾಕ. ನೀವೆಲ್ಲಾ ಕಸ ಮಿಕ್ಸ್ ಮಾಡಿ ಕೊಡೋದ್ರಿಂದ ಸ್ವಚ್ಛ ಆಗೋದಿಲ್ಲ, ಇನ್ನೂ ಗಲೀಜ್ ಆಗ್ತೈತಿ. ಮಹಾನಗರ ಪಾಲಿಕೆಯವರು ಅಷ್ಟ ಅದಕ್ಕೆ ಒತ್ತಡ ಹಾಕಿದ್ರ ಯಾವುದು ಸ್ವಚ್ಛ ಆಗ ಸಾಧ್ಯ ಇಲ್ಲ. ಮಹಾನಗರ ಜನತೆ ಕೂಡ ಅದಕ್ಕೆ ಸಪೋರ್ಟ್ ಮಾಡಿದ್ರ ಮಹಾನಗರ ಸ್ವಚ್ಛ ಆಕೈತಿ, ಸ್ವಚ್ಛ ಭಾರತ ಆಕೈತಿ. ಹಾಗಾಗಿ ಮಹಾನಗರ ಜನತೆ ಕೂಡ ನಮ್ಮ ಮಹಾನಗರ ಪಾಲಿಕೆ ಜೊತೆ ಕೈ ಜೋಡಿಸಿದ್ರ ಮಹಾನಗರ ಸ್ವಚ್ಛ ನಗರ ಆಗ್ತೈತೆ. ಅದ್ರ ಸಲುವಾಗಿ ಇನ್ಮೇಲಾದ್ರೂ ಹಸಿ ಕಸ ಒಣ ಕಸ ಬೇರ್ಪಡಿಸಿ ಎರಡು ಬಕೆಟ್ ಒಳಗೆ ತೆಗೆದುಕೊಡ್ರಿ. ನಮ್ಮ ಮಹಾನಗರ ಪಾಲಿಕೆ ಗಾಡಿ ಬಂದಿರ್ತೇವೆ, ಬಂದ ಟೈಮ್ದಾಗ ಹಸಿ ಕಸ ಬೇರೆ ಕೊಡ್ರಿ, ಒಣ ಕಸ ಬೇರೆ ಕೊಡ್ರಿ. ನಾವು ಅದರಿಂದ ಮತ್ತೆ ಮರುಬಳಕೆ ಮಾಡ್ತೇವೆ. ನೀವು ಮಾಡಿ, ನಿಮ್ಮ ಅಕ್ಕಪಕ್ಕದವ್ರ ಮನೆಗೆ ತಿಳಿಸ್ರಿ.
ಓ, ಹಸಿ ಕಸ ಒಣ ಕಸ ಬೇರೆ ಮಾಡ್ಕೊಡೋದ್ರಿಂದ ಇಷ್ಟೆಲ್ಲ ಉಪಯೋಗ ಐತೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ನಾನ್ ನಾಳೆಯಿಂದಲ್ಲ, ಇವತ್ತಿಂದಾನ ಹಸಿ ಕಸ ಒಣ ಕಸನ ಬೇರೆ ಮಾಡ್ಕೊಡ್ತೀನಿ. ನಾನಲ್ದ ನನ್ನ ಅಕ್ಕಪಕ್ಕ ಮನೆಯವ್ರಿಗೂ ಸಹ ಹೇಳ್ತೀನಿ.
ಮಹಾನಗರ ಸ್ವಚ್ಛತೆಗೆ ನಾವೆಲ್ಲರೂ ಕೈ ಜೋಡಿಸೋಣ.